ಈಗ ಅರುಣ್ ಅವರೇ, ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಬಾಲರಾಮನ ಪ್ರತಿಷ್ಠಾಪನೆ ಆಗತ್ತೆ, ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ. ಆ ಸಂದರ್ಭದಲ್ಲಿ ಎಲ್ಲರ ಮನಸ್ಸಲ್ಲಿದ್ದಂಥದ್ದು ಧರ್ಮಧ್ವಜ ಯಾವಾಗಪ್ಪ ಆಗತ್ತೆ ಅಂತ. ಯಾಕಂತಂದ್ರೆ ಆ ಒಂದು ಕೆಲಸ ಆದಂತಹ ಸಂದರ್ಭದಲ್ಲೇ ಒಂದು ಇಡೀ ಮಂದಿರ ಕಂಪ್ಲೀಟ್ ಆದ ಹಾಗೆ ಪರಿಪೂರ್ಣ ಅಂತ ಅನ್ಸ್ಕೊಳ್ಳುತ್ತೆ. ಸೊ ಆ ಒಂದು ನಿರೀಕ್ಷೆ ಅಂತೂ ಇತ್ತು, ಬೇಗ ಆಗತ್ತೆ, ಆದ್ರೆ ಎಷ್ಟು ಬೇಗ ಆಗತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ತಮ್ಗೇನಾದ್ರೂ ಅಂದಾಜಿತ್ತಾ?
ಇಲ್ಲ, ನಮಗೆ ಅಂದಾಜಿತ್ತು, ಯಾಕಂದರೆ ಅದು ಕಮ್ಯುನಿಕೇಷನ್ ಆಗ್ತಾಯಿತ್ತು ಈ ಸಮಯದಲ್ಲಿ ಇದು ಕಂಪ್ಲೀಟ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಆದರೂ ಅದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿದ್ದು ಮತ್ತು ಈ ಟೈಮಲ್ಲಿ ಆಗ್ತಾ ಇರೋದು ಬಹಳ ಸಂತೋಷದ ವಿಷಯ. ನಾವು ಹೇಳ್ದ ಹಾಗೆ ಈಗ ತಾನು ಹೇಳ್ತಾ ಇದ್ದೆ, ನಾವು ಇಂಥ ಕಾಲದಲ್ಲಿ, ಇಂಥ ಮಹಾರಾಜರ ಆಳ್ವಿಕೆಯಲ್ಲಿ, ಇಂಥ ಶತಮಾನದಲ್ಲಿ ಇಂಥ ದೇವಸ್ಥಾನ ನಿರ್ಮಾಣ ಆಗಿದೆ ಅಂತ ಮುಂದಿನ ಪೀಳಿಗೆಯವರು ಹೇಳುವಂಥ ಸಮಯ.
ಹ್ಮ್
ಇಪ್ಪತ್ತೊಂದನೇ ಶತಮಾನದಲ್ಲಿ ಪ್ರಧಾನಮಂತ್ರಿಗಳ ಆಳ್ವಿಕೆಯಲ್ಲಿ ಅಯೋಧ್ಯೆಯಲ್ಲಿ ಇಷ್ಟು ಭವ್ಯವಾದ ಮಂದಿರ ನಿರ್ಮಾಣಗೊಂಡಿದೆ ಅಂತ ಅಂದರೆ ನಮ್ಮ ಪರಂಪರೆ ಮುಂದೋಗ್ತಾ ಇದೆ ಅನ್ನೋ ಒಂದು ಒಂದು ಸಂತೋಷದ ವಿಷಯ ನನಗೆ ಯಾವಾಗಲೂ. ಯಾಕಂದರೆ ಕೆಲವೊಮ್ಮೆ ಏನಾಗುತ್ತೆ, ಮುಂದಿನ ಪೀಳಿಗೆಗೂ ಸಹ ಒಂದು ಮಧ್ಯದಲ್ಲಿ ಮಾಡಿ ತೋರಿಸ್ಬೇಕಾಗಿರುತ್ತೆ. ಇಲ್ಲಾಂದರೆ ನಾವು ಹಿಂದಿನ ಶತಮಾನಕ್ಕೆ, ಅಂದರೆ ಒಂಬತ್ತನೇ ಶತಮಾನ ಆ ಆ ಕಾಲದಲ್ಲಿ ಮಾತ್ರ ಮಾಡಿದ್ರು ಅನ್ನೋ ಒಂದು ಉದಾಹರಣೆಯ ಜೊತೆಗೆ ಈ ಕಾಲದಲ್ಲೂ ಮಾಡಿದರೆ ಅಂತ ಒಂದು ಮಕ್ಕಳಲ್ಲಿ, ಮುಂದಿನ ಪೀಳಿಗೆಯ ಮಕ್ಕಳಲ್ಲಿ ಸಹ ಒಂದು ಏನಂತೀವಿ ಆಶಾಕಿರಣವಾಗಿ ಈ ಒಂದು ದೇವಸ್ಥಾನ ಪೂರ್ಣಗೊಂಡಿದೆ. ಈ ಒಂದು ಆಶಾಕಿರಣವಾಗಿ ಮಕ್ಕಳಲ್ಲಿ ಒಂದು ಪ್ರಭಾವವನ್ನು ಬೀಳುತ್ತೆ ಅಂತ ನಾನು ಭಾವಿಸಿದ್ದೇನೆ.
ತಮಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತಾ ಅರುಣ್ ಯೋಗಿರಾಜ್ ಅವರೇ?
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇರಲಿಲ್ಲ.
ಹ್ಮ್
ಕಾರಣ ಯಾಕಂದರೆ ಭಾಳಷ್ಟು ಜನ ಆಲ್ರೆಡಿ ವಿ ಐ ಪಿಸ್ ಇದ್ದಾರೆ, ನಮ್ಗೆ ಯಾವುದೇ ರೀತಿ ಆಹ್ವಾನನೂ ಬೇಕಾಗಿಲ್ಲ, ಆಗಲೇ ಹೋಗ್ಬೋದಿತ್ತು.
ಹ್ಮ್
ಆದರೆ ನಮಗೆ ಏನಂತೀವಿ ಬೇರೆ ಒಂದು ಇಷ್ಟು ಏನಂತಾರೆ ಲಿಮಿಟೆಡ್ ಸೀಟ್ಸ್ನ ಅವರು ಮಾಡ್ಕೊಂಡಿರ್ತಾರೆ. ಆ ನಿಟ್ಟಿನಲ್ಲಿ ಯಾವುದೇ ರೀತಿ ಆಹ್ವಾನ ಇಲ್ಲ.
ಹ್ಮ್ ಹ್ಮ್
ಬಟ್ ಅವ್ರು ಅಂದಿದ್ರು, ನಿನಗೇನು ಆಹ್ವಾನ ಬೇಕಾಗಿಲ್ಲ, ಯಾವಾಗ ಬೇಕಾದ್ರೂ ಬರ್ಬೋದಪ್ಪ ಅಂತಲೇ ಹೇಳಿದರು.
ಹ್ಮ್ ಹ್ಮ್
ನಮಗೆ ಈ ಸಮಯದಲ್ಲಿ ನಮ್ಮ ಮೈಸೂರಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ.
ಎಸ್ ಎಸ್ ನೀವು ಆಹ್ವಾನ ಇದ್ದಿದ್ರೆ ಅಥವಾ ಹೋಗ್ಬೇಕು ಅಂತ ಮನಸ್ಸಿದ್ದಿದ್ರೆ ಹೋಗಿದ್ದಿದ್ರೆ ಬಹುಶಃ ನಿಮ್ಮ ಜೊತೆ ನಾವು ಮಾತನಾಡೋದಕ್ಕೆ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಸೊ ನಮ್ಮ ಯೋಗ ಇವತ್ತು ನಿಮ್ಮ ಜೊತೆ ಮಾತನಾಡ್ತಾ ಈ ಒಂದು ಅಯೋಧ್ಯೆಯ ಭವ್ಯ ರಾಮ ಮಂದಿರ, ಅದರಲ್ಲೂ ಧರ್ಮಧ್ವಜ ಪ್ರತಿಷ್ಠಾಪನೆಯ ಕುರಿತಾಗಿ ನಾವು ಮಾತನಾಡ್ತಾ ಇರುವಂಥದ್ದು. ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಈ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಟಿವಿ ಮುಂದೆ ಕುತ್ಕೊಂಡೇ ಎಲ್ಲ ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀವಿ ಅರುಣ್ ಯೋಗಿರಾಜ್ ಅವರೇ. ಸೊ ಇದರ ಹಿಂದೆ ಐನೂರು ವರ್ಷಗಳಿಂದಲೂ ಇದಕ್ಕಾಗಿ ನಡೆದಂತಹ ಹೋರಾಟ ಒಂದ ಎರಡ, ತ್ಯಾಗ ಬಲಿದಾನ, ಅದನ್ನ ಸ್ಮರಿಸುವಂತಹ ಸಂದರ್ಭ ಇದಂತೀರಿ.
ಹೌದು, ಈಗ ನೋಡಿ, ನಮಗೆ ಈ ಒಂದು ದೇವಸ್ಥಾನ ಕೆಲಸ ನಿರ್ಮಾಣ ಮಾಡಬೇಕಾದ್ರೆ ಅದರೆಲ್ಲರ ಪರಿಚಯ ಮತ್ತು ಅರಿವನ್ನು ಮೂಡಿಸ್ತಾ ಬರ್ತಾಯಿದ್ರು.
ಹ್ಮ್
ಎಲ್ಲಿಂದ ಅಂದರೆ ಒಂದು ದೊಡ್ಡ ರೂಮ್ ಪೂರ್ತಿ ಇರುವಂಥ ಕಾರ್ಟೂನ್ ಬಾಕ್ಸಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಫೈಲ್ಸ್ಗಳನ್ನ ತೋರಿಸೋದ್ರ ಮುಖಾಂತರ ಇರ್ಬೋದು, ಎಷ್ಟು ಹೋರಾಟ ನಡೆದಿದೆ ಅನ್ನೋ ಒಂದು ಮನವರಿಕೆಯನ್ನು ಮಾಡಿಕೊಟ್ಟಿದ್ರು.
ಹ್ಮ್
ಅಲ್ಲಿ ಮಾಡಿರೋ ಪ್ರತಿಯೊಂದು ಕೆತ್ತನೆ ಬರೀ ಕೆತ್ತನೆ ಆಗಿ ಮೂಡಿ ಬಂದಿಲ್ಲ. ಪ್ರತಿಯೊಬ್ಬರು ಎಲ್ಲ ಶಿಲ್ಪಿಗಳು ಸಾವಿರಾರು ಜನ ಅವರ ಒಂದು ಕಲ್ತಿರುವಂಥ ಸ್ಕಿಲ್ಸನ್ನ ಅವರು ಕೊಟ್ಟಿದ್ದಾರೆ. ಅವರ ಪ್ರೀತಿನ ಮತ್ತು ಅವರ ಒಂದು ಪೂಜೆ ರೀತಿಯಲ್ಲಿ ಪ್ರತಿಯೊಬ್ಬರು ನಿರ್ಮಾಣ ಮಾಡಿದ್ದಾರೆ. ಯಾರೇ ಸಹ ಯಾವುದೇ ಶಿಲ್ಪಿಗಳು ಅಯೋಧ್ಯೆಯಲ್ಲಿ ಕೆಲಸ ಇದೆ ಬನ್ನಿ ಅಂದರೆ ತಮ್ಮೆಲ್ಲ ಕೆಲಸಗಳನ್ನ ಬಿಟ್ಟು ಈ ಅಯೋಧ್ಯೆ ಕೆಲಸದ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಈ ಒಂದು ಸಮಯದಲ್ಲಿ ನಾನು ಅವರೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೇನೆ. ನಾನು ಮಾತ್ರ ಅಲ್ಲ, ನನ್ನಂಥ ಸಾವಿರಾರು ಜನ ಶಿಲ್ಪಿಗಳು ಅಲ್ಲಿ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೇನೆ.
ಇದ್ರ ಜೊತೆಗೆ ಅರುಣ್ ಯೋಗಿರಾಜ್ ಅವರೇ, ಈಗ ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಾಲರಾಮನ ಪ್ರತಿಷ್ಠಾಪನೆ ಆದ ನಂತರ ಹಂತ ಹಂತವಾಗಿ ಕಾಮಗಾರಿ ಕೂಡ ನಡೀತು. ಏನೇನ್ ಕಾಮಗಾರಿ ಆಯ್ತು ಅದರ ಬಗ್ಗೆ ಒಂಚೂರು ತಮಗೆ ಮಾಹಿತಿ ಇದ್ರೆ ವಿವರಣೆ ಕೊಡಬಹುದಾ?
ಅಲ್ಲಿ ನಮಗೆ ಮೊದಲೇ ಇದ್ರ ಬಗ್ಗೆ ಎಲ್ಲ ತೀರ್ಮಾನ ಮಾಡಿದರು.
ಹ್ಮ್
ಮೊದಲನೇ ಹಂತದಲ್ಲಿ ಮೂಲ ವಿಗ್ರಹ ಪ್ರತಿಷ್ಠಾಪನೆ, ನಂತರದಲ್ಲಿ ನಮಗೆ ಅಷ್ಟ ಏನಂತೀವಿ ಋಷಿಗಳಿರ್ಬೋದು, ಮತ್ತು ನಮಗೆ ರಾಮ ಪರಿವಾರವಿರ್ಬೋದು ಮೊದಲನೇ ಫ್ಲೋರ್ನಲ್ಲಿ, ಮತ್ತು ನಮ್ಮ ಋಷಿಮುನಿಗಳ ಬಗ್ಗೆ ಇರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಗರ್ಭಗುಡಿನ ನಿರ್ಮಾಣ ಮಾಡಬೇಕು ಅನ್ನೋದನ್ನು ತೀರ್ಮಾನ ತಗೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ದೇವಸ್ಥಾನ ಶುರು ಮಾಡಲಿಕ್ಕೆ ಮುಂಚೆನೇ ಎಲ್ಲ ಪ್ಲ್ಯಾನ್ ಆಗಿರುವಂಥದ್ದು. ಹಂತ ಹಂತವಾಗಿ ಎಲ್ಲ ಕೆಲಸಗಳನ್ನ ಯಶಸ್ವಿಯಾಗಿ ಮೂಡ್ ಮಾಡಿ ಮುಗಿಸಿದ್ದಾರೆ.
ಹ್ಮ್
ನಾ ಅಂದಾಗೆ ನಾಲ್ಕು ವರ್ಷದಲ್ಲಿ ಇಷ್ಟು ದೊಡ್ಡ ಮಟ್ಟದ ಒಂದು ಕೆಲಸನ ಮುಗಿಸೋದು ಭಾಳ ದೊಡ್ಡ ಸಾಧನೆಯೇ ಅಂತಲೇ ಹೇಳ್ಬೋದು. ಈ ಒಂದು ನಾವು ಕೆಲಸ ಮಾಡಬೇಕಾದ್ರೆ ಪ್ರತಿಯೊಂದು ಅನುಭವಕ್ಕೆ ಬರ್ತಾಯಿತ್ತು. ಎಷ್ಟು ಡೆಡಿಕೇಟೆಡ್ ಟೀಮ್ ಇದ್ದಾರೆ, ಎಷ್ಟು ಪ್ರತಿಯೊಂದು ವಿಷಯದಲ್ಲಿ ಎಷ್ಟು ಅಧ್ಯಯನ ಮಾಡ್ತಾಯಿದ್ದಾರೆ, ಯಾವುದೇ ಒಂದು ಸಣ್ಣ ವಿಷಯನೂ ಸಹ ಅಲ್ಲಿ ಬಿಡುವಂಥ ಮಾತೇ ಇರಲಿಲ್ಲ. ಕಲ್ಲಿನ ಆಯ್ಕೆ ಇರ್ಬೋದು, ಅದು ಟೆಸ್ಟಿಂಗ್ ಇರ್ಬೋದು, ಬೋತ್ ಟೆಕ್ನಿಕಲ್ ಆಗಿರ್ಬೋದು, ಮತ್ತು ಆರ್ಟಿಸ್ಟ್ ಪಾಯಿಂಟ್ ಆಫ್ ವ್ಯೂ ಇಂದ ಇರ್ಬೋದು. ಆಮೇಲೆ ಒಂದು ಫ್ರೀಡಮ್ಮು ಕೊಡ್ತಿದ್ರು, ರೆಸ್ಪಾನ್ಸಿಬಿಲಿಟಿನೂ ಕೊಡ್ತಿದ್ರು. ಜೊತೆಗೆ ಮ ಜನರು ಮಾಡೋರು ಮನಸ್ಸನ್ನು ಸಹ ಇತ್ತು ಅದು, ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ಮಾಡೋಣ, ಮಾಡೋ ಕೆಲಸದಲ್ಲಿ ಬೆಸ್ಟ್ ಮಾಡೋಣ ಅಂತ ಒಂದು ಅದೇ ಒಂದು ಮನೋಭಾವದಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ನಾವು ಅವ್ರನ್ನೆಲ್ಲ ನೋಡಿದಾಗ ಅನಿಸಿತ್ತು, ಇಲ್ಲಪ್ಪ ನಮಗೂ ಇದೊಂದು ಅವಕಾಶ ಸಿಕ್ಕಿದೆ, ಒಳ್ಳೆ ರೀತಿಯಲ್ಲಿ ಈ ಒಂದು ಅವಕಾಶನ ನಾವು ಉಪಯೋಗಿಸ್ಕೊಬೇಕು ಅಂತ ನಾವು ಭಾಳ ಏನಂತೀವಿ ಎಷ್ಟು ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಅಂತ ಹೇಳ್ಬೋದು ಸಮಯವನ್ನು, ಅಂದರೆ ಎಫರ್ಟನ್ನು ಹಾಕಿ ಅದು ಮಾಡುವ ಸಮಯ.
ಹ್ಮ್ ಹ್ಮ್
ಸೊ ಒಂದು ಒಳ್ಳೆ ಒಂದು ಏನಂತೀವಿ, ಫಸ್ಟ್ ಆಫ್ ಆಲ್ ಅಯೋಧ್ಯೆಯಲ್ಲಿ ಒಂದು ದಿವಸ ಉಳ್ಕೊಳ್ಳೋದೇ ನಮ್ಮ ಪುಣ್ಯ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ನಾವು ಒಂದು ಒಂಬತ್ತು ತಿಂಗಳು ಅಲ್ಲೇ ಇದ್ದು ಪ್ರತಿಯೊಬ್ಬರ ಜೊತೆ ಒಡನಾಟ ಮಾಡಿ ಆ ಒಂದು ಕನ್ಸ್ಟ್ರಕ್ಷನ್ ಹಂತ ಹಂತವಾಗಿ ನೋಡಿ ನಮಗೆ ಈ ಇವತ್ತು ನೋಡ್ತಾ ಇರೋದು ನೋಡಿದ್ರೆ ಭಾಳ ಒಂದು ಸಂತೋಷದ ವಿಷಯ ಅಂತ ಹೇಳ್ಬೋದು.
ನಿಜ ನಿಜ.
ಇದು Asianet news network ಪ್ರಸ್ತುತಿ.